ಕೂಡ. ಯಾಕಂತಂದ್ರ ನಾವೆಲ್ಲರೂ ಕೂಡ ಒಂದು ಕಲ್ಪನಾ ಲೋಕದಲ್ಲಿ ಹೋಗಿದ್ವು. I A S ಭವನ ಅಂತಕ್ಕಂಥದ್ದು ದೆಹಲಿ ಒಳಗೆ ಐತ ಅಂತ ಹೇಳಿದ್ರು ಸರ್. ಪ್ರಸ್ತುತ ಈ ಒಂದು ವ- ಒಂದು ತಾಸಿನವರೆಗೆ ನಾವೆಲ್ಲರೂ ಕೂಡ ಎಲ್ಲಿದ್ದಂಗ ಅನಿಸ್ತಿತ್ತಪ್ಪ ಅಂತಂದ್ರ I A S ಭವನದೊಳಗೆ ಕುಂತೀವಿ, ಸರ್ ಅಲ್ಲೇ ಕುಂತು ಪಾಠ ಮಾಡಾಕತ್ತಾರ ಅಂತಕ್ಕಂಥ ಮನೋಭಾವದಿಂದ ನಾವೆಲ್ಲರೂ ಕುಂತಿದ್ದೀವಿ. ಯಾಕಂತಂದ್ರ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ಶೈಲಿಯಲ್ಲಿ ಒಂದು ಆಕಾಂಕ್ಷೆ ಮತ್ತು ಮಹತ್ವಾಕಾಂಕ್ಷೆ ಅಂತಕ್ಕಂಥ ಎರಡು ನುಡಿಗಳೊಂದಿಗೆ ನಮಗೇನಪ್ಪಾ ಅಂತಂದ್ರ ತಮ್ಮ ವ್ಯಕ್ತಿತ್ವ ರೂಪದ ಮಾರ್ಗದರ್ಶಿ ನುಡಿಗಳನ್ನ ಹಂಚಿಕೊಂಡ್ರು. ಅದಕ್ಕ ಅವರ ಒಂದು ಸಂದೇಶವನ್ನ ಕೊಟ್ಟರು. ನಾವು ಯಾವುದಕ್ಕೆ ತಲೆ ಬಾಗಬೇಕಪ್ಪ ಅಂತಂದ್ರ ಆ, ಪ್ರಸ್ತುತ ಜ್ಞಾನಕ್ಕೆ ಮಾತ್ರ ತಲೆ ಬಾಗಬೇಕು. ಯಾಕೆಂತಂದ್ರೆ world is ruled by knowledge ಅಂತ ಕರೀತಾರ. ಪ್ರಸ್ತುತ ದಿನಮಾನದಲ್ಲಿ ಈ ಜಗತ್ತನ್ನ ಯಾವುದರಿಂದ ಆಳ್ಬಹುದಪ್ಪ ಅಂತಂದ್ರೆ ಅದು ಜ್ಞಾನದಿಂದ ಮಾತ್ರ ಆಳ್ಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜ್ಞಾನಕ್ಕೆ ತಲೆ ಬಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳಿದ್ದಾರೆ. ಆ ಒಂದು ಸರ್ಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸೋಣ. ಯಾಕಂತಂದ್ರೆ ಇನ್ನೊಂದು ಸಂದೇಶವನ್ನ ಕೊಟ್ಟು, ಈ ವಿದ್ಯಾರ್ಥಿ ಜೀವನದೊಳಗ ನಾವು ಯಾವ ರೀತಿ ಸಂಘವನ್ನ ಮಾಡಬೇಕು, ಯಾರ ದೋಸ್ತಿ ಮಾಡಬೇಕು ಅಂತಕ್ಕಂಥದ್ದ. ನಾವು ಯಾವ ರೀತಿ ಸಂಘ ಕಟ್ಕೋಬೇಕಂತಂದ್ರ ಈ ವಿದ್ಯಾರ್ಥಿ ಜೀವನದೊಳಗ ನಾವು ಪುಸ್ತಕ ಸಂಘವನ್ನ ಮಾಡಬೇಕು. ಯಾಕೆ ಪುಸ್ತಕ ಸಂಘವನ್ನ ಮಾಡ್ಬೇಕಂತಂದ್ರೆ ಪುಸ್ತಕವನ್ನ ಸೃಷ್ಟಿಸಿದ್ದು ಮನುಷ್ಯನೇ ನಿಜ, ಪುಸ್ತಕವನ್ನ ಸೃಷ್ಟಿಸಿದ್ದು ಮನುಷ್ಯನೇ ನಿಜ. ಆದ್ರೆ ಮನುಷ್ಯನನ್ನ ಮರು ಸೃಷ್ಟಿಸುವ ತಾಕತ್ತು ಎದ್ರೊಳಗೈತೆ ಅಂದ್ರೆ ಅದು ಪುಸ್ತಕದೊಳಗೈತಿ. ಆ ಒಂದು ನಿಟ್ಟಿನಲ್ಲಿ ನಾವು ಪುಸ್ತಕ ಸಂಘ ಮಾಡಬೇಕು ಅಂತಕ್ಕಂಥ ನುಡಿಗಳನ್ನ ಹಂಚಿಕೊಂಡ್ರು. ಅದೇ ರೀತಿಯಾಗಿ ನಾವು ಹಲವಾರು ಕಾದಂಬರಿಗಳನ್ನು ಕೂಡ ಓದಬೇಕು ಅಂತಕ್ಕಂಥ ಒಂದು ಆಶಯವನ್ನ ವ್ಯಕ್ತಪಡಿಸಿದ್ರು. ಯಾಕೆ ಕಾದಂಬರಿಯನ್ನ ಓದಬೇಕಪ್ಪ ಅಂತಂದ್ರೆ ಕುವೆಂಪು ಅವರ ಒಂದು ಮಲೆಮಗಳಲ್ಲಿ ಮದುಮಗಳು ಅಂತಕ್ಕಂಥ ಒಂದು ಕಾದಂಬರಿಯಲ್ಲಿ ಹೇಳ್ತಾರೆ, ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ವ್ಯಕ್ತಿತ್ವದ ಸ್ವಾತಂತ್ರ್ಯ ಇರ್ತದೆ. ಆ ಸ್ವಾತಂತ್ರ್ಯವನ್ನ ಪಡೆದುಕೊಂಡು ಯಶಸ್ಸನ್ನ ಗಳಿಸಬೇಕು ಅಂತಕ್ಕಂಥದ್ದು. ಯಾಕೆ ಓದಕತಕ್ಕಂಥ ಹಂಬಲ ಇರ್ಬೇಕಂದ್ರೆ today a reader, tomorrow leader. ಮುಂದೆ ನಾಯಕ ಆಗ್ಬೇಕಾಗಿತ್ತಂದ್ರೆ ಈಗ ಪ್ರಸ್ತುತ ನಾವೇನು ಆಗ್ಬೇಕಾಗ್ತದ, ತಲೆ ಬಾಗಿಸಿ ಪುಸ್ತಕವನ್ನ ಓದಬೇಕು ಅಂತಕ್ಕಂತಹ ಒಂದು ಮಾ- ಮಾತಿನ ಚಾಕಿನ ವ್ಯಕ್ತಪಡಿಸಿದ್ರು. ಯಾಕಂತಂದ್ರೆ ಅವರನ್ನ ಕಂಡಾಗ ನಮ್ಗೆ ಅನ್ನಿಸ್ತದ, ಅವರು ನಾಯಕನಾಗದಿದ್ದರೇನಂತೆ ಹೇಳಿದ್ರು ಅವರು, ನಾನು ನಾಯಕನಾಗದಿದ್ದರೇನಂತೆ, ನಾನು ನಾಯಕನಾಗದಿದ್ದರೇನಂತೆ, ಹಲವಾರು ನಾಯಕರನ್ನ ಸೃಷ್ಟಿಸುತ್ತೇನೆ, ಅವರಿಗೆ ನಾಯಕ ನಾನಾಗುತ್ತೇನೆ ಅಂತಕ್ಕಂತಹ ತಮ್ಮ ಮಾರ್ಗದರ್ಶಿ ನುಡಿಗಳನ್ನು ಕೂಡ ಹಂಚಿಕೊಂಡ್ರು. ಅದಕ್ಕೆ ನಾವು ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ ಹಲವಾರು ಅಭ್ಯರ್ಥಿಗಳಿಗೆ ಇನ್ಸ್ಪೈರ್ ಆಗೋಣ ಅಂತಕ್ಕಂಥ ಉದ್ದೇಶವನ್ನಿಟ್ಟುಕೊಂಡು ಗೌರ್ಮೆಂಟ್ ನೌಕರಿಗೆ ರಿಸೈನ್ ಮಾಡಿ ಒಂದು ಇನ್ಸೈಟ್ ಅಂತಕ್ಕಂಥ ಸಂಸ್ಥೆಯನ್ನು ಕಂಡಿರ್ತಕ್ಕಂಥದ್ದು. ಇನ್ನೊಂದು ಮಾತನ್ನ ಹೇಳಿದ್ರು, ನಾವು ಪ್ರಾಕ್ಟೀಸ್ ಮಾಡಲೇಬೇಕು. ಯಾಕೆ ಪ್ರಾಕ್ಟೀಸ್ ಮಾಡಬೇಕು? ಯಾಕೆ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಆ, ಹೇಳ್ತಾರ ಒಂದು ಕಡೆ, what is the difference between successful person and failure person? ಯಶಸ್ವಿ ವ್ಯಕ್ತಿಯ ಹಿಂದಿರ್ತಕ್ಕಂಥ ಗುಟ್ಟೇನು ಮತ್ತೆ ಫೆಲೆವರ್ ಅಯಶಸ್ವಿಯನ್ನ ಗಳಿಸಿರ್ತಕ್ಕಂಥ ವ್ಯಕ್ತಿ ಹಿಂದಿರ್ತಕ್ಕಂಥ ಗುಟ್ಟೇನು? Lack of practice. ಅದರ ವ್ಯಕ್ತಿತ್ವದ ಡಿಫರೆನ್ಸ್ ಏನಪ್ಪಾ ಅಂತಂದ್ರೆ ಯಾವ ವ್ಯಕ್ತಿಯಲ್ಲಿ ಪ್ರಯತ್ನ ಕಡಿಮೆ ಇರ್ತೈತಿ ಅವನ ಹಿಂದೆ ಉಳಿತಾನ, ಯಾವ ವ್ಯಕ್ತಿಯಲ್ಲಿ ಪ್ರಯತ್ನ ಜಾಸ್ತಿ ಇರ್ತೈತಿ ಅವನ ಸಕ್ಸಸ್ ಅನ್ನ ಕಾಣ್ತಾನೋ ಅಂತಕ್ಕಂಥ ನುಡಿಗಳಿಗೆ ನಮಗೆ ಮಾರ್ಗದರ್ಶನ ಕೂಡ ನೀಡಿದ್ರು. ಅದರ ಜೊತೆಗೆ ನಮ್ಮ ಜೀವನದಲ್ಲಿ ಏನೇ ಮಾಡಿದ್ರು ಕೂಡ ಮೊದಲು ರಿಸ್ಕ್ ತಗೋಬೇಕು ಅಂತಕ್ಕಂಥದ್ದನ್ನ ಪದೇ ಪದೇ ಹೇಳ್ತಾ ಇದ್ರು. ಯಾಕಂತಂದ್ರೆ ಅದಕ್ಕೆ ಹೇಳ್ತಾರ, enlightenment is better than entertainment ಅಂತ ಹೇಳ್ತಾರ. ನಮ್ಮ ಜೀವನದಲ್ಲಿ ಮನೋರಂಜನೆ ಜೊತೆಗೆ ನಮ್ಮ ಬಾಳಿನ ಬದುಕಿನುದ್ದಕ್ಕೂ ಜ್ಞಾನೋದಯ ಆಗ್ತಕ್ಕಂತಹ ಜ್ಞಾನವನ್ನ ಗಳಿಸಬೇಕು ಅಂತಕ್ಕಂತಹ ಒಂದು ಮಾನವೀಯ ಮೌಲ್ಯಗಳನ್ನು ಕೂಡ ನಮಗೆ ಹೇಳಿದ್ರು. ನಾವು ಅ- ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲಾ ಅಭ್ಯರ್ಥಿಗಳಿಗೆ ಇನ್ನೊಂದು ಕಿವಿ ಮಾತು ಹೇಳಿದ್ರು. ಇಲ್ಲಿರ್ತಕ್ಕಂಥವ್ರು ಮುಂದಿನ ದಿನಮಾನಗಳಲ್ಲಿ ನೀವು I A S, I P S ಏನೇ ಆದ್ರೂ ಕೂಡ ಈ ಒಂದು ಸಿದ್ಧಶ್ರೀ ಸಂಸ್ಥೆ ಪರಮ ಪೂಜ್ಯರ ಮಾರ್ಗದರ್ಶನದಲ್ಲಿ ಕಲ್ತಿರ್ತಕ್ಕಂಥವ್ರು ಮುಂದೆ ಎಷ್ಟೇ ಎತ್ತರಕ್ಕೆ ಹೋದ್ರೂ ಕೂಡ ಹತ್ತಿದೇನು ಯಾವುದೇ ಕಾರಣಕ್ಕೂ ಮರಿಬೇಡ್ರಿ. ಪರಮ ಪೂಜ್ಯರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಮುಂದಿನ ದಿನಮಾನಗಳಲ್ಲಿ ನಿಮ್ಮಲ್ಲಿ ಕೂಡ ಹತ್ತಾರು ಹಲವಾರು I A S ಅಧಿಕಾರಿಗಳಾಗಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನ ವ್ಯಕ್ತಪಡಿಸಿದ್ರು. ಅದೇ ರೀತಿಯಾಗಿ ನಮ್ಮ ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ ಒಂದು ಸಮಯದ ಕುರಿತು ವ್ಯಕ್ತಪಡಿಸಿದ್ರು. ಯಾಕಂತಂದ್ರೆ ವಿದ್ಯಾರ್ಥಿ ಜೀವನದೊಳಗೆ ನಾವು ಸಮಯಕ್ಕೆ ಬೆಲೆ ಕೊಟ್ಟಿದ್ದೆ ಆದ್ರೆ ಮುಂದೊಂದಿನ ನಮಗೆ ಬೆಲೆ ಸಿಗ್ತಕ್ಕಂಥ ಸಮಯ ಬಂದೇ ಬರ್ತೈತಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಮಯವನ್ನ ಚಾಕು ಚಕ್ಕದೆ ಆ, ವ್ಯವಸ್ಥಿತವಾಗಿ ಸದುಪಯೋಗ ಪಡಿಸಿಕೊಂಡಿದ್ದೆ ಆದ್ರೆ ನಮ್ಮ ಜೀವನನು ಯಶಸ್ಸು ಆಗ್ತೈತಿ ಅಂತಕ್ಕಂಥ ಹಲವಾರು ಅಂಶಗಳನ್ನ ಈ ವೇದಿಕೆ ಮುಖಾಂತರ ಹಂಚಿಕೊಂಡು ನಮ್ಮ ಎಲ್ಲ ಸ್ಪರ್ಧಾರ್ಥಿಗಳಲ್ಲಿ ಒಂದು ಜ್ಞಾನದ ಚಿಲುಮೆಯನ್ನು ಹಚ್ಚಿರ್ತಕ್ಕಂತಹ ವಿನಯ್ ಕುಮಾರ್ ಗುರುಜಿ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ನನ್ನ ವೈಯಕ್ತಿಕ ವಿಚಾರ ಒಂದು ಸರ್ ಅಲ್ಲಿ ಮನವಿ ಇದೆ. ಸರ್, ತಾವ ಯಾವಾಗಲಾದ್ರೂ ಈ ಕಡೆ ಕಾರ್ಯಕ್ರಮ ಹಮ್ಮಿಕೊಂಡು ಬಂದ ಬಂದಂತಹ ಸಮಯದೊಳಗ ಈ ಒಂದು ನಮ್ಮ ಸಂಸ್ಥೆಗೆ ಸದಾ ನಿಮ್ಮ ಮಾರ್ಗದರ್ಶನ ಮೇಲಿರಲಿ. ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ನಾವು ಕೂಡ ಶಿಕ್ಷಕರಾಗಿ ಕಲಿತಾ ಇದ್ರು ಕೂಡ ಅಪ್ಪಾಜಿಯವರು ಒಂದು ಮಾತನ್ನು ಹೇಳಿದ್ದಾರೆ, ನಾವು ಕೂಡ ಇಂಗ್ಲಿಷ್ ಕಲಿಬೇಕು ಅಂತಕ್ಕಂಥದ್ದು. ಯಾಕಂತಂದ್ರೆ ಲರ್ನಿಂಗ್ is continuous process ಅಂತ ಕರೀತಾರೆ. ಹುಟ್ಟಿನಿಂದ ಚಟ್ಟದವರೆಗೆ, ವೂಮ್ ಟು ಟೋಂಬ್ ಅಂತ ಕರೀತಾರ. ಹುಟ್ಟಿನಿಂದ ಚಟ್ಟದವರೆಗೆ ಹೋದ್ರೂ ಕೂಡ ಕಲಿಕೆ ಮುಗಿಯೋದಿಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವು ಕೂಡ ಮುಂದಿನ ದಿನಮಾನದಲ್ಲಿ ನೀವು ಈ ಕಡೆ ಯಾವ ಕಡೆ ಕಾರ್ಯಕ್ರಮಕ್ಕೆ ಬಂದಾಗೆ ಮತ್ತೆ ನಮ್ಮ ಸಂಸ್ಥೆಗೆ ಭೇಟಿ ಕೊಡಿ, ಮತ್ತೆ ನಮಗೆ ಮಾರ್ಗದರ್ಶನ ಕೊಡಿ, ಇಲ್ಲಿರ್ತಕ್ಕಂಥ ಹಲವಾರು ವಿಚಾರಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಮಂಡನೆ ಮಾಡಿ ಅಂತಕ್ಕಂಥ ಮನವಿಯನ್ನು ವ್ಯಕ್ತಪಡಿಸ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಂಸ್ಥೆ ಪರವಾಗಿ, ಪರಮ ಪೂಜ್ಯರ ಪರವಾಗಿ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು.
ಖಂಡಿತ ಈ ಕಡೆ ಬಂದಾಗ ಬರೋದಷ್ಟೇ ಅಲ್ಲ, ಸಂಸ್ಥೆ ಹುಡ್ಕೊಂಡು ಸಂಸ್ಥೆಗಂತಾನೆ ಬರ್ತೀನಿ ಮುಂದಿನ ದಿನದಲ್ಲಿ. ಬೇರೆ ಇನ್ಯಾವುದಾದ್ರು ಕಾರ್ಯಕ್ರಮ ಆ್ಯನುವಲ್ ಡೇ ಆ ಥರ ಏನಾರು ಇದ್ರೆ ಅವಾಗಲೂ ಕರೀರಿ, ಅವಾಗಲೂ ಬರ್ತೀವಿ. ನಮಗೇನಪ್ಪ ಅಂತಂದ್ರೆ ಈ ಮಕ್ಕಳು ಭವಿಷ್ಯ ಚೆನ್ನಾಗಿರ್ಬೇಕು, ಶಿಕ್ಷಣದಲ್ಲಿರುವ ಅಸಮಾನತೆ ಹೋಗ್ಬೇಕು, ಇವರು ಕೂಡ ದೊಡ್ಡ ದೊಡ್ಡ ಸ್ಥಾನಮಾನಗಳನ್ನು ಗಳಿಸ್ಬೇಕು ಅನ್ನೋದಷ್ಟೇ. Thank you.
ಇಲ್ಲೇನ್ ಕೂತೀರಿ ಎಲ್ಲರಿಗೆ ವಿನಯ್ ಸರ್ಗೆ ಒಂದು ಒಕ ಒಂದು ವಿನಂತಿ. ಬಹುತೇಕ ಈಗ ನನಗೆ ತೃಪ್ತಿ ತಂದಿಲ್ಲ ಇದು. ಈಗ ಎಲ್ಲ ಶಾಲೆ ಕಾಲೇಜುಗಳು ಸೂಟಿ ಇರೋದ್ರಿಂದ, ರಜೆ ಇರೋದ್ರಿಂದ ನಮಗೆ ಪಕ್ಕ ಮಕ್ಕಳು ಸಿಕ್ಕಿಲ್ಲ. ಬಹುತೇಕ ಮತ್ತೆ ಅಕ್ಟೋಬರ್ ತಿಂಗಳ ಒಂದು ಅವಕಾಶ ಸಿಕ್ಕ ಎಲ್ಲ ನಮ್ಮ ಎರಡೂ ತಾಲೂಕಲ್ಲಿ ಇರತಕ್ಕಂಥ ಎಲ್ಲ ಡಿಗ್ರಿ ಕಾಲೇಜಿನ ವಿದ್ಯಾರ್ಥಿಗಳು ಒಂದ್ ಕಡೆ ಸೇರಿಸ್ತೀವಿ. ಮತ್ತೆ ತಮ್ಮ ಮಾರ್ಗದರ್ಶನ ಮಾಡ್ಲಿಕ್ಕೆ ನನ್ನ ಕನಸ ಏನು ಅಂತ ಕೇಳಿದ್ರೆ ಗೋಡೆಗಳನ್ನು ಕಟ್ಟೋ ಕನಸ ಇಲ್ಲ ನಂದು. ಮಠ ಕಲ್ಲು ಗೋಡೆಗಳನ್ನು ಕಟ್ಟೋದು ಬೇಡ, ಮಕ್ಕಳ ಭವಿಷ್ಯವನ್ನ ಕಟ್ತಕ್ಕಂಥ ಮಠ ಈ ಭಾಗದಲ್ಲಿ ಆಗ್ಬೇಕಂತಕ್ಕಂಥ ಕನಸ ಕಟ್ಟಿರ್ಕೊಂಡು ಈ ಕೆಲಸವನ್ನು ಮಾಡ್ತಕ್ಕಂಥವ್ರು. ಬಹುತೇಕ ಈ ಸಂಸ್ಥೆ ನಾನು ತೆಗಿಬೇಕಾದ್ರೆ ಲಿಪ್ಪಾಣಿ ಒಳಗೆ ಕನಕ ಜಯಂತಿ ಆಚರಣೆಗೆ ಹೋದಾಗ ನಾನು ಹೇಳಿದ ನಮ್ಮೆಲ್ಲ ಪಾಲಕರಿಗೆ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ ಅಂದಾಗ ಆ ಒಬ್ಬ ಪಾಲಕ ಎದ್ದು ಹೇಳಿದ, ಬುದ್ಧಿ ನಮ್ಮ ಮಕ್ಕಳೆಲ್ಲ ನಾವು ಕುರಿಗಳನ್ನ ಕಾಯ್ಕೋತ ಹೋಗ್ಬಿಡ್ತೀವಿ, ಎಲ್ಲಿ ನಮ್ಮ ಮಕ್ಕಳಿಗೆ ಬಿಡ್ಬೇಕಂದ್ರೆ ಯಾರಂತೇಳಿ ಬೀಗರ್ ಬಿಜ್ಜಲ್ಲಿ ಬಿಟ್ರೆ ಕದನ ಬರ್ತದ. ದೊಡ್ಡ ಶಾಲೆಗೆ ಹಾಕ್ಬೇಕಂದ್ರೆ ನಮ್ ತಿಗ್ ದುಡ್ಡಿಲ್ಲ, ಏನ್ ಮಾಡ್ಬೇಕಂದಾಗ ಅದೇ ಒಂದು ಪ್ರೇರಣೆಯಾಗಿ ಇವತ್ತು ನಾವು ಈ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥದ್ದು. ಅದಕ್ಕೆ ದಯವಿಟ್ಟು ಈಗೇನ್ ಗಂಡ್ಮಕ್ಳು ಕೂತಿರ್ಲ, ನಾಳೆ ಪುಣ್ಯಾತ್ಮರೇ ಮುಂದೆ ಅವಕಾಶ ವಿನಯ್ ಸರ್ ಇಲ್ಲಿ ಬಂದಾಗ ಅವ್ರಿಗಿಂತ ಹೆಚ್ಚು ಪರ್ಸೆಂಟೇಜ್ ನೀವು ಪ್ರಶ್ನೆಯನ್ನು ಕೇಳ್ತಕ್ಕಂಥವ್ರು ತಯಾರಾಗ್ಬೇಕು. ನಾ ಏನ್ ಅವ್ರ ಬದಲು ಹೊಟ್ಟೆ ಕಿಚ್ಚತ್ ಹೇಳಕತ್ತಿಲ್ಲ. ನೀವು ಯಾಕಂದ್ರ ಎಲ್ಲಾ ಕಡೆ ಗದ್ದಲ ಹಿಡಿತಕ್ಕಂಥ ಗಂಡ್ಮಕ್ಳದಾವ್. ಈ ಮೊಬೈಲ್ ಬಳಕೆ ಅಂದ್ರೆ ಕೆಟ್ಟ ವ್ಯವಸ್ಥೆಗೆ ಇವೆಲ್ಲ ಹೋಗ್ಬೇಕಂತಕ್ಕಂಥ ಉದ್ದೇಶದಿಂದ ಬಹುತೇಕ ವಿನಯ್ ಸರ, ಬಹುತೇಕ ನಾವು ಗುರುಗಳು ಕರೆದಾಗ ಬಂದಾರತ್ತಿಲ್ಲ, ಅವರಲ್ಲಿ ಕನಸಾದ. ಬಹುತೇಕ ಪುಣ್ಯಾತ್ಮರಿ ಈ ಜಗತ್ತನ್ನ ಏನಾದ್ರೂ ಅಭಿವೃದ್ಧಿ ತರಬೇಕಾಗಿದ್ರೆ ಅಂಬೇಡ್ಕರ್ ಕನಸ ಏನು ತಕ್ಕಿದ್ರೆ ಪುಣ್ಯಾತ್ಮರೇ, ಗುಡಿಗುಂಡಾರ ಘಂಟೆನಾದಗಳಕ್ಕಿಂತ ಶೈಕ್ಷಣಿಕ ಘಂಟೆನಾದಗಳು ಬಾರಿಸ್ಬೇಕಾ, ಊರು ಸುಂದರ ಆಗ್ತದಂತಕ್ಕಂಥ ವಿನಯ್ ಸರ್ ಒಂದು ಅಪರೂಪದಾಗಿ. ಯಾಕಂದ್ರೆ ಅವ್ರು ಹೇಳಿದ್ರು, ಏನ್ ಬಹಳ ಸುಂದರವಾದಂತ ಮಾತಿದ್ರು, ನೀನ್ ನಿರಂತರವಾಗಿ ಪುಸ್ತಕವನ್ನು ಓದು, ನೀನು ಪುಸ್ತಕ ಓದಿ ತಿಳ್ಕೊ, ಒಂದು ವೇಳೆ ನೀನು ಇತಿಹಾಸ ಆಗ್ಬೇಕಾದ್ರೆ ನೀನೇ ಒಂದು ಪುಸ್ತಕ ಆಗುವಂಗಾರೆ ಬೆಳಿ ಅನ್ಕಂತ ಮಾತು ಹೇಳಿದ್ರು. ನಾನೇ ಒಂದು ಪುಸ್ತಕ ಆಗಿ ಬೆಳೆದೀನಿ, ನನ್ನ ಇಂಟರ್ನೆಟ್ನಾಗ ಓಪನ್ ಮಾಡಿ ನೋಡಿ ಅಂತ ಹೇಳಿದ್ರು. ಯಾಕಂದ್ರೆ ಅವ್ರಿಗೆ ಎಷ್ಟು ನೋವೈತಿಲ್ಲ, ನನಗೆ ಮಾರ್ಗದರ್ಶನ ಸಿಗ್ಲಿಲ್ಲ, ನನಗೂ ಅದೇ ನೋವದ. ನಾನು ಕೂಡ P U C first year science admission ಮಾಡ್ಲಿಕ್ಕೆ ಹೋದಾಗ ಇಪ್ಪತ್ತೈದು ಸಿಗ್ಲಿಲ್ಲ. ನಮ್ಮ ಹಳ್ಳಿ ಒಳಗೆಲ್ಲ ಬೈದು ಬಿಟ್ರು, ನಿಮ್ಗೇನಾಗ್ತದ ಆಗ್ತದ ತಿಳ್ಕೊಂಡು. ಆ ಒಂದು ನೆನಪಿಟ್ಕೊಂಡು ಇವತ್ತಿಗೆ ಕೂಡ ನಮ್ಮ ಮಟ್ಟಕ್ಕೆ ಯಾವುದೇ ಮಕ್ಕಳು ಬಂದ್ರು, ಅವ್ರು ಯಾವುದೇ ಶಾಲೆ ಒಳಗೆ ಹೋಗ್ಲಿ, ಬುದ್ಧಿ ನಾನು ಓದ್ಬೇಕಾಗಿತ್ತು, ನನಗೆ ಅನಿವಾರ್ಯ ಐತಿ ಅಂತಕ್ಕಂಥ ಮಾತ ಬಂದಾಗ ನಮ್ಮಿಂದ ಎಷ್ಟೋ ಸಾಧ್ಯದ. ಬಹುತೇಕ ಅವ್ರಿಗೆ ನೆನಪದ ಶಿವನೂರ್ದ ಒಬ್ಬ ವಿದ್ಯಾರ್ಥಿ ನಂತಕ್ಕೆ ಬಂದು, ನೀವ್ ಏನೇ ಸರ್ ಹೇಳಿರೋ ಒಂದಿಷ್ಟು ಫೀ ಕನ್ಸೆಷನ್ ಮಾಡ್ತಾರ ಬುದ್ಧಿ, ನೀವ್ ಹೇಳ್ಬೇಕಂತ ತಿಳ್ಕೊಂಡು ಅವ್ರು ಬಹುತೇಕ ಅವ್ರ ತಂದೆ ಬಂದು ನನ್ನ ಮುಂದೆ ಕಣ್ಣೀರ್ ಹಾಕೋ ಕಾಲಕ್ಕೆ ಒಂದೇ ಮಾತು ಕೇಳಿದಾಗ ಅತ್ಯಂತ ಖುಷಿದಿಂದ ಅದನ್ನ ಅವ್ರು ಕನ್ಸೆಷನ್ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಹೇಳಿದ್ರು ಅವರು, ಬರೀ ಫ್ರೀ ಕೊಡೋದಲ್ಲ, ಫ್ರೀ ಕೊಡ್ಬೇಕಾದ್ರೆ ಮೊದಲು ನಿನ್ನ ಉದ್ದೇಶಗಳು ಸರಿ ಇರ್ಬೇಕಂತಕ್ಕಂಥದ್ದು. ಎಂತ ವಿಚಾರಗಳು ನೋಡ್ರಿ ಪುಣ್ಯಾತ್ಮರೇ. ಇವತ್ತಿನ ದಿನಮಾನದಲ್ಲಿ ನನ್ನ ಮಕ್ಕಳಾಗ್ಬೇಕು, ನನ್ನ ವಂಶಜರಾಗ್ಬೇಕು, ನಂದೇ ಬೆಳಿಬೇಕು ಅನ್ನುವಂಥ ಕೆಟ್ಟ ಸ್ವಾರ್ಥ ದಿನಮಾನದಲ್ಲಿ ನೀವುಗಳು I P S ಆಗ್ಬೇಕಂತ ತಿಳ್ಕೊಂಡು ಕನಸ ಕಟ್ಕೊಂಡು ಈ ಹಳ್ಳಿಗೆ ಬಂದಾರ ಪುಣ್ಯಾತ್ಮರೇ. ಅದನ್ನ ತಾವೆಲ್ಲ ಗಮನ ಇಟ್ಕೋರಿ. ಬಹುತೇಕ ಇವತ್ತೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡೋ ಉದ್ದೇಶ ನಮ್ಗೆ ಏನು ಅಂತ ಕೇಳಿದ್ರೆ, ಅದ್ರೊಳಗೆ ನಮ್ಮ ಸರ್ಗೆ ಹೇಳಿನ, ಏನಾದ್ರೂ ಮಕ್ಕಳಿಗೆ ಯುವಕರಿಗೆ ಉಪಯೋಗ ಆಗ್ಬೇಕು. ಇವತ್ತು ಬಹುತೇಕ ಪುಣ್ಯ ಗುರುಜಿ ಇದು ನಾಲ್ಕನೇ ಮೂರನೇ ದಿವಸದ್ದು ಯಾವ್ದು ವಿಷಯ ರೀ, ಜೀವನದ ಮೌಲ್ಯಗಳು ಅಂತಕ್ಕಂಥ ಬಹಳ ಅಪರೂಪವಾಗಿರ್ತಕ್ಕಂಥ ಒಬ್ಬರು ಪೂಜ್ಯರು ನೆತ್ತಿ ಪ್ರವಚನ ಮಾಡ್ತಾರೆ, ಜೀವನದ ಮೌಲ್ಯಗಳು ತಿಳ್ಕೊಂಡು. ಈಗ ಹೇಳಿದ್ರು ಅವರು ಭಾವ, ಹವ್ಯಾಸ, ವಿಚಾರ ಬಹಳ ಸುಂದರವಾಗಿರ್ತಕ್ಕಂಥದನ್ನ ವಿನಯ್ ಗುರುಜಿಯವರು ಆರು ತಾಸು ಪ್ರಯಾಣವನ್ನು ಮಾಡಿ ರಾತ್ರಿ ಹನ್ನೆರಡು ಗಂಟೆ ಮಕ್ಕೊಂಡು ಮತ್ತೆ ನಾಲ್ಕಕ್ಕೆದ್ದು, ಆ ನಿಮಗೆಲ್ಲ ಬೇಕಾಗಿರ್ತಕ್ಕಂಥವ್ರು ಎಷ್ಟು ಗೆದ್ದಿರಿ? ನಾಳೆ ನಾವು ಮಟ್ಟಕ್ಕೆ ಹೋಗಿ ಮುಟ್ಟಬೇಕನ್ನೋರು ನಾವು ಎಂಟಕ್ಕೆ ಎದ್ದಿದ್ವಿ, ಅವರು ನಿಮ್ಮನ್ನ ಮುಟ್ಟಿಸ್ಬೇಕಂತ ಪುಣ್ಯಾತ್ಮರು ನಾಲ್ಕಕ್ಕೆ ಎದ್ದಾರಂದ್ರೆ ಎಂತ. ಅದಕ್ಕ ಗುರು ಕಳಕಳಿ ಅಸಾವೆ, ಶಿಷ್ಯ ತಳಮಳ ಅಸಾವ ಅಂತ ಹೇಳ್ತಾರೆ. ಕಳಕಳಿ ಎಂತದೈತಿ ನೋಡ್ರಿ ಅವರಲ್ಲಿ. ನಾನ್ ಬಡತನದಲ್ಲಿ ಹುಟ್ಟಿದ್ರೆ ದನಗಳು ಕೊಟ್ಟಿಲ್ಲ, ನಾನ್ ಬೆಳೆದ್ರು ಕೂಡ ಮುಂದೆ ನನ್ನನ್ನು ಅರಿಸಿ ಬಂದಿರತಕ್ಕಂಥವ್ರು ಕೊಟ್ಟಲಿಲ್ಬಾರ್ದು. ಹೌದು ಪುಣ್ಯಾತ್ಮರ I S C ರೂಮ್ದಾಗ ಇರ್ಬೇಕಂತಕ್ಕಂಥ ಕನಸ ಅದಕ್ಕೆ ಗುರುಜಿಯವರೇ, ನಿಮಗ ನಮ್ಮ ಶ್ರೀಮಠದ ವತಿಯಿಂದ ಈ ಭಾಗದ ಎಲ್ಲ ಯುವಕರ ಪರವಾಗಿ ಅನಂತನಂತ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಶ್ರೀಮಠ ನಿಮ್ಮ ಮಾರ್ಗದರ್ಶನಕ್ಕೆ ಕಾಯ್ತಾ ಇರ್ತದ. ಯಾಕಂದ್ರೆ ನಾನು ಸರ್ಗಳಿಗೆ ಹೇಳೀನಿ, ನಾನು ಕಟ್ತಕ್ಕಂಥದ್ದು ಕಲ್ಲ ಮಣ್ಣಿನ ಗೋಡೆ ಕಟ್ತೇನೆ ಸರ, ಆದ್ರೆ ಮಕ್ಕಳ ಭವಿಷ್ಯವನ್ನು ಕಟ್ಲಿಕ್ಕೆ ಯಾರ್ಯಾರ ಜಾನ್ರದಾರ ಅವ್ರನ್ನೆಲ್ಲ ಹುಡ್ಕೊಂಡು ತರ್ತಕ್ಕಂಥ ಕೆಲಸ ನಿಮ್ದಾಗ್ಬೇಕು ಅಂತ ಹೇಳಿದಾಗ ನಮ್ಮ ಲಾಳಿ ಸರ್ ವಿನಯ್ ಸರ್ನ ಹುಡ್ಕೊಂಡು ಈ ವರ್ಷ ಕರ್ಕೊಂಡು ಬಂದಾರ. ಯಾಕಂದ್ರ ಅದನ್ನ ಎಲ್ಲ ಯಾರಿಗೆ ಸಲ್ತದ ನಮ್ಮ ಸಂದೀಪ್ ಅವ್ರಿಗೆ ಹೇಳ್ಬೇಕು ಅಭಿನಂದನೆ. ಒಂದ್ಸಲ ಅವ್ರ ಇದೇನು ಯುವಕರಿಗೆ ಒಂದು ರಾಜಕೀಯ ಒಳಗೆ ತರಬೇಕಂತಕ್ಕಂಥ ಒಂದು ಸಂಘ ಕಟ್ಟಿದೆ ಹೇಳಿದಾಗ ನಮ್ಮ ಸಂದೀಪ್ ಅವರು ಬಂದು ನನಗೆ ಹೇಳಿದ್ರು, ಬುದ್ಧಿ ಈ ಭಾಗದಲ್ಲಿ ಏನಾದ್ರೂ ಒಂದು ಯುವಕರಿಗೆ ಒಳ್ಳೆ ಮಾರ್ಗದರ್ಶನ ಮಾಡ್ಲಿಕ್ಕೆ ವಿನಯ್ ಸರ್ ಅನ್ನು ಸಂಪರ್ಕ ಮಾಡುವಂತಕ್ಕಂಥ ಮಾತು ಹೇಳಿದಾಗ ಅವತ್ತೇ ಸನ್ ಫೋನ್ ಸಂಪರ್ಕ ಮಾಡಿ ಕೊಡಿಸಿದಾಗ ಬಹುತೇಕ ಇಬ್ಬರು ಮಕ್ಕಳ ಭವಿಷ್ಯಕ್ಕೆ ಅವ್ರ ಶಾಲೆಯಲ್ಲಿ ಪ್ರವೇಶ ಸಿಕ್ಕದು. ಇವತ್ತು ನಿಮ್ದೆಲ್ಲ ನೂರಾರು ಮಕ್ಕಳ ಬಾಳಿಗೆ ನಿಜವಾಗಿರ್ತಕ್ಕಂಥ ಬೆಳಕದ ದೀಪವನ್ನ ಹಚ್ಚಿಕೊಟ್ಟಾರೆ. ಈಗ ಸಣ್ಣಗೆ ದೀಪ ಹತ್ತಿರ್ತದ, ಎತ್ತರಾಗಿ ಬೆಳಿಬೇಕಾದ್ರ ಪುಣ್ಯಾತ್ಮರ ಜ್ಞಾನದ ಎಣ್ಣೆ ಅವ್ರು ಹಚ್ತಾರ. ಅದನ್ನ ಪ್ರಯತ್ನ ಅಂತಕ್ಕಂಥದ್ದು ದೀಪ ಬೆಳಗಲಿಕ್ಕೆ ನೀವು ಕಾರಣ ಆಗ್ರಿ ಅಂತಕ್ಕಂಥ ಮಾತೇಳಿ ಮತ್ತೊಮ್ಮೆ ನಮ್ಮ ಮುಖ್ಯೋಪಾಧ್ಯಾಯರಿಗೆ, ಬಹುತೇಕ ನಮ್ಮ ಸೈನ್ಸ್ ಮಾಸ್ಟರ್ ಬಹುತೇಕ ಸಿರ್ಸು ಅನ್ನಕತ್ತಾರ, ಇವ್ರ ಮಾಸ್ತರ್ ಅದಾರ ಮತ್ತೇನದಾರ ಅಂತ ಕೇಳಾಕತ್ತಾರ ಅವ್ರು. ಇಂಗ್ಲೀಷ್ ನಂಗ, ಯಾಕಂದ್ರ ನಮಗ್ ಇಂಗ್ಲೀಷ್ ಬರೋದಿಲ್ಲ, ಅವ ಅದಕ್ಕಿಂತ ಹೆಚ್ಚು ಬಹುತೇಕ ಅಷ್ಟೊಂದು ವಿಶೇಷವಾಗಿರ್ತಕ್ಕಂಥ ನಮ್ಮ ಶಿಕ್ಷಕರಿಬ್ರು ಮುಖ್ಯೋಪಾಧ್ಯಾಯರಿರ್ಬೋದು, ಗಸ್ತಿ ಸರ್, ಬಹಳ ಜನ ಎಲ್ಲರೂ ವಿನಯ್ ಸರ್ನ ಕರಸ್ರಿ ಕರಸ್ರಿ ತಿಳ್ಕೊಂಡು ಬಹಳ ಹೇಳಿದಾಗ ಸಂದೀಪ್ ಅವ್ರಿಗೆ ಒಂದೇ ಮಾತು ಹೇಳಿದೀವಿ, ನಾವು ಕರ್ಕೊಂಡ್ ಬರ್ತೀವಿ, ಏನು ವಿಚಾರ ಮಾಡಬೇಡ ಅಂತ ಹೇಳಿದಾಗ ಇದೆಲ್ಲ ವಿನಯ್ ಸರ್ ಇಲ್ಲಿ ಬರ್ಲಿಕ್ಕೆ ಸಂದೀಪ್ ಅವರು ಮತ್ತು ನಮ್ಮ ಬಾಬಾ ಹಂಚನಾಳ್ ಅವರು ಅವರೆಲ್ಲರಿಗೆ ಈ ಶ್ರೇಯಸ್ ಸಲ್ತತಿ ಅಂತಕ್ಕಂಥ ಮಾತು ಹೇಳಿ ವಿನಯ್ ಸರ್ ಗುರುಜಿಯವರು ವಿಶೇಷವಾಗಿರ್ತಕ್ಕಂಥ ಹೇಳಿದ್ರಲ್ಲ, ನಾನು ಹುಡ್ಕೊಂಡ್ ಬರ್ತೀನಿ ಸಂಸ್ಥೆ ಅಂತೇಳಿ ಇವತ್ತಿನ ಹಿಡ್ಕೊಂಡು ಈ ಸಿದ್ಧಶ್ರೀ ಸಂಸ್ಥೆ ನಿಮ್ಮದು. ಯಾಕಂದ್ರೆ ನಾನು ಒಬ್ಬ ಕೂಡ ವಿದ್ಯಾರ್ಥಿ ಅಂತ ಹೇಳಿಲ್ಲ, ಬಹುತೇಕ ಬಾಳ ಮಂದಿ ಅದನ್ನ ಬಿಟ್ಕೊಡಂಗಿಲ್ಲ. ನಾನು ಸ್ವಾಮಿ ನಾನು ಸ್ವಾಮಿ ಅಂತ ತಿಳ್ಕೊಂಡು ನನ್ ಕನಸ ಏನು ಅಂತ ಕೇಳಿದ್ರೆ ನಮಗೆ ಹಾಲು ಬೇಕಾಗ್ಯೋ, ಎಮ್ಮೆ ಡುಬಿನಾಗ ಕೊಂಡದ್ ಬೇಡ, ತೆಳಗೆ ಕೂತ ಹಾಲು ಕರಿಬೇಕು ಅಂತಕ್ಕಂಥ ವಿಚಾರದೊಳಗ ನನ್ ಕನಸ. ಯಾಕಂದ್ರೆ ಇಲ್ಲೆಲ್ಲ ಬಾಳ್ ಪಾಲಕರು ಕೂತಾರ, ಅವ್ರಿಗೆಲ್ಲ ಹೇಳೇನಿ, ಯಾರಿಗೆ ಓದಿಸ್ಲಿಕ್ಕೆ ಶಕ್ತಿ ದೇವ್ರು ಕೊಟ್ಟನ ಓದಿಸ್ರಿ, ಒಂದ್ ವೇಳೆ ಓದ್ಸಾಕ್ ಶಕ್ತಿ ಕೊಡ್ಲಿಲ್ಲ ತಂದು ನಮ್ಮ ಮಠಕ್ಕೆ ಜವಾಬ್ದಾರಿ ಕೊಟ್ಬಿಡ್ರಿ, ಆ ಮಕ್ಕಳ ಉಜ್ವಲ ಭವಿಷ್ಯ ಕಟ್ಟೋಣ ಅಂತಕ್ಕಂಥದ್ದು ಹೇಳಿ. ಮತ್ ಸುಳ್ಳು ಹೇಳ್ಬೇಡ್ರಿ, ನಮ್ ತೆಕ್ ಬಂದು ಸುಳ್ಳು ಹೇಳಿ ಅಲ್ಲಿ ದಿನ ಎರಡ್ ನೂರು ರೂಪಾಯಿ ಸೆರೆ ಕೊಡಿ ಕಂಪನಿ ಬೇಡ. ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ವಿನಯ್ ಗುರುಜಿ ಅವರು, ಒಂದು ವಿನಯ್ ಕುಮಾರ್ ಅವರು ಬಹಳ ದೂರಿನಿಂದ ಬಂದ್ರು ಕೂಡ ಅವಾಗ ಅವಾಗ ನಾ ಅವ್ರನ್ನ ಇಂಟರ್ನೆಟ್ನಾಗ ನೋಡೇನಿ, ಮತ್ತು ರಾಜಕೀಯ ರಂಗದಾಗ ಅಟ್ಟ ಛಾಪ ಮೂಡಿಸ್ಯಾರ. ಯಾಕಂತ ಕೇಳಿದ್ರೆ ಒಂದು ಕಾಲದ ದೊರೆ ಆಗಿರ್ತಕ್ಕಂಥವ್ರು ಸಹಿತ ನಡುಗುವಂಗೆ ವ್ಯವಸ್ಥೆ ತಂದು ಕೊಟ್ಟವ್ರು ಏನ ಗುರುಜಿ. ಯಾಕಂತ ಕೇಳಿದ್ರೆ ಅವ್ರ ಮೇಲಿರ್ತಕ್ಕಂಥ ಯುವಕರ ಪ್ರೀತಿ, ಅದ ದುಡ್ಡು ಕೊಟ್ಟಿಲ್ಲ ಅವ್ರು ಯಾರಿಗೆ. ಬಹುತೇಕ ಸ್ವತಂತ್ರ ಎಷ್ಟು ಜನ ನಿಂತಿರ ಅವ್ರೊಳಗೆ ಹೆಚ್ಚು ಮತ ಪಡೆದಾರಂದ್ರ ಬಹುತೇಕ ಒಂದಿಷ್ಟು ಇನ್ನೊಬ್ರು ಯಾರು ಅವ್ರಿಗೆ ಒಂದಿಷ್ಟು ಪುಷ್ ಮಾಡಿದ್ರೆ ಸಾಕು ಕಡಕಾಗಿ ಹೋಗ್ತಿತ್ತು. ಅದಕ್ಕೆ ನಿಮ್ಮ ಮಾರ್ಗದರ್ಶನ ಹಳ್ಳಿ ಜನರಿಗೆ ಕೂಡ ಸಿಗ್ಲಿ ಅಂತಕ್ಕಂಥದನ್ನ ಹಳ್ಳಿಗಳು ಪುಣ್ಯಾತ್ಮರೇ ವಿಶೇಷವಾಗಿರ್ತಕ್ಕಂದ್ರೆ ಪಟ್ಟಣದಲ್ಲಿ ಇರ್ತವ್ರು ಏನೋ ಮಾಡ್ತಿರ್ತಾರ, ಹಳ್ಳಿಯಲ್ಲಿ ಇರ್ತಕ್ಕಂಥ ನಾವು ಬಡತನದಲ್ಲಿ ಬಂದಿದೀವಿ, ನೀವು ಕೂಡ ಬಡತನದಲ್ಲಿ ಬೆಳೆದಿರಿ, ಕೊಠಡಿ ಮನೆ ಅಂತಕ್ಕಂಥ ಮಾತು ಹೇಳಿದಿಲ್ಲ, ಅದು ಕೂಡ ನನ್ನ ನೆನಪದ. ಆ ಒಂದು ನೆನಪ ನೀವು ನೆನಪಿಸ್ಕೊಟ್ಟಾಗ ಇವತ್ತಿನ ನಮ್ಮನ್ನು ಅರಿಸಿ ಬಂದಿರತಕ್ಕಂಥ ಮಕ್ಕಳ ಬದುಕಿನಲ್ಲಿ ಅದು ಆಗಬಾರ್ದು, ಓದು ಒಂದೇ ಗುರಿ ಇರ್ಬೇಕಂತಕ್ಕಂಥ ತಾವೇನ್ ಹೇಳಿದಿಲ್ಲ, ನಿಮ್ಮ ಮಾರ್ಗದರ್ಶನ ಬಹಳ ನಮ್ಮ ಇವತ್ತು ಹೊಟ್ಟಿ ತುಂಬಿಸೊಟ್ಟ ನೆತ್ತಿ ತುಂಬಿಸೊಟ್ಟ ನಿಮ್ಮ ಉಪನ್ಯಾಸ ದೊರಕಿದ. ಇನ್ನೂ ಕೂಡ ಮುಂದೆ ಅವಕಾಶ ಹೆಚ್ಚು. ಬಹುತೇಕ ನಮ್ಮಲ್ಲೆಲ್ಲ ಪಿ ಯು ಸಿ ಹತ್ತನೇಂತೆ ಮೇಲೆ ಹುಡುಗರದ, ಇನ್ನು ಡಿಗ್ರಿ ಹೋಗ್ತಕ್ಕಂಥವ್ರ ಕೊರತೆ ಆಗ್ಯದ. ಅದನ್ನು ಕೂಡ ಮುಂದಿನ ದಿನದಲ್ಲಿ ಮತ್ತೆ ಒಂದು ಅವಕಾಶವನ್ನ ನಾವು ಕಲ್ಪಿಸ್ತೀವಿ. ಅದಕ್ಕೆ ತಮ್ಮ ಮಾರ್ಗದರ್ಶನ ಮತ್ತೊಮ್ಮೆ ಸಿಗಲಿ ಹಾರೈಸಿ ನಿಮಗೆಲ್ಲರಿಗೆ ಆ ಭಗವಂತ ಆಯುಷ್ಯ ಆರೋಗ್ಯ ಕೊಡ್ಲಿ. ಮುಂದಿನ ದಿನಮಾನ ನಿಮ್ಮ ಕನಸುಗಳೇನದಾವ ಅವೆಲ್ಲ ನನಸಾಗಲಿ. ಯಾಕಂದ್ರೆ ಇಂಥವ್ರು ಆ ರಾಜಕೀಯ ರಂಗಕ್ಕೆ ಬರ್ಬೇಕಾಗ್ಯದ. ಯಾಕಂದ್ರೆ ಹೆಬ್ಬಟ್ಟಿನವ್ರು ಓದಿ ಯಾರೋ ಸಹಿ ಮಾಡಿಸ್ಕೊಂಡು ಯಾರೋ ಓದ್ಸೋಳೋರು ಬೇಡ. ನಿಮ್ಮಂಥವ್ರು ಈ ದೇಶವನ್ನು ಉಜ್ವಲವಾಗಿ ಕಟ್ಟಬೇಕು ಅಂತಕ್ಕಂಥ ಕನಸಿನ ರಾಜಕಾರಣಗಳು ಮುಂದೆ ಹೋಗ್ಬೇಕಾಗೈತಿ. ಅಂತ ಒಂದು ವಿಚಾರ ಕೂಡ ನಿಮ್ಮಲ್ಲಿ ಅಪೂರ್ವವಾಗಿರ್ತಕ್ಕಂಥದ್ದು. ಅದಕ್ಕೆ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ದೇವರು ನೀವೇನು ಕನಸನ್ನು ಕಂಡಿರಿ, ಆ ಕನಸುಗಳು, ಯಾಕಂದ್ರೆ ಸಿದ್ದೇಶ್ವರಪ್ಪಗಳ ಪಾದಪರ್ಶ ಮಾಡಿ ಈ ಸಂಸ್ಥೆಗೆ ಆಶೀರ್ವದಿಸಿ ಹೋಗಿರ್ತಕ್ಕಂಥ ಇದು ಸಂಸ್ಥೆ, ಅವರ ಅನುಗ್ರಹ, ಆ ಭಗವಂತನ ಅನುಗ್ರಹ ತಮಗೆ ನಿರಂತರವಾಗಿ ದೊರೆಯಲಿ ತಿಳ್ಕೊಂಡು ಹಾರೈಸಿ ಮತ್ತೊಮ್ಮೆ ನನ್ನ ವೈಯಕ್ತಿಕ ಹೃದಯ ತುಂಬಿ ಆಶೀರ್ವಾದ ತಮಗೆ ನೀಡಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶರಣಾರ್ಥಿ.